ಈಗ ಟ್ರೀಟ್ಮೆಂಟ್ ಈಗಲೂ ನಡೀತಾ ಇದೆಯಾ ಅಶ್ವಿನ್ಗೆ?
ಅಶ್ವಿನ್ಗೆ ಇವಾಗ ರೈಟ್ ನಾವು ಫಿಸಿಯೋಥೆರಪಿ ಕೊಡ್ತಾನೆ ಇದ್ದೀನಿ ಮತ್ತು acupuncture ಸ್ಟಾರ್ಟ್ ಮಾಡಿದ್ದೀನಿ.
ಹ್ಮ್ ಅದೇನು?
Acupuncture ಅದು ನೀಡಲ್ಸ್ ಇಂದ ಪರ್ಟಿಕ್ಯುಲರ್ ಪಾಯಿಂಟ್ಸ್ನ ಸ್ಟಿಮ್ಯುಲೇಟ್ ಮಾಡೋದು.
ಓಕೆ, ಅಂಡ್ acupuncture ನಿಮ್ಗೆ ಹೆಲ್ಪ್ ಆಗ್ತಾ ಇದೆಯಾ ಅಶ್ವಿನ್?
ಹೌದು.
ಇಂಪ್ರೂವ್ಮೆಂಟ್ ಇದೆಯಾ?
ಹೌದು, ನಂದು ಸ್ಪೀಚ್ ತುಂಬ
ಅವನ ಸ್ಪೀಚ್ ತುಂಬ ಇಂಪ್ರೂವ್ ಆಗಿದೆ.
ಸ್ಪೀಚಲ್ಲಿ ಇಂಪ್ರೂವ್ಮೆಂಟ್ ಇದೆಯಾ?
ಇಂಪ್ರೂವ್ ಆಗಿದೆ. ಯಾಕೆಂದರೆ ನಾನು ಮುಂಚೆ ಒಂದು ಫೈವ್ ಮಿನಿಟ್ಸ್ ಮಾತಾಡಿದ್ರೆ ಉಸಿರು ತಗೋಬೇಕಿತ್ತು.
ಸುಸ್ತಾಗೋದು.
ಹೌದು, ಈಗ I can talk for fifteen minutes in one shot.
Very good. ಸರಿ, ನಿಮ್ಮ acupuncture ಸ್ಪೆಷಲಿಸ್ಟ್ ಒಬ್ಬರು ನಮ್ಮ ಜೊತೆ ಇದ್ದಾರೆ, Doctor Hifzulla. He so happy ನಿಮ್ಮ ನೋಡಿ. ಅಶ್ವಿನ್, ನೀವು ಇಂಟ್ರೊಡ್ಯೂಸ್ ಮಾಡಿ ನಿಮ್ಮ ಡಾಕ್ಟರ್ನ ನಮಗೆ,
ಇವ್ರು ಆ್ಯಕ್ಚುಲಿ ನನ್ನ ಡಾಕ್ಟರ್ ಅನ್ನಲ್ಲ, ಗುರು ಗುರು ಅಂತೀನಿ.
ನಿಮ್ಮ ಗುರುಗಳು.
ಯಾಕೆಂದರೆ ಅವ್ರು ನನ್ನ ಕಾಲು ಎಳೀತಾರೆ, ನಾನು ಅವ್ರ ಕಾಲು ಎಳೀತಿರ್ತೀನಿ. ತುಂಬ ಜೋವಿಯಲ್ ರಿಲೇಷನ್ಶಿಪ್. ಯಾಕೆಂದರೆ ಅವರು ಹೇಳ್ತಿರ್ತಾರೆ, ಒಂದು ದಿನ ಗರ್ಲ್ ಫ್ರೆಂಡ್ಸ್ ಜೊತೆ make you run around trees ಅಂತ. ಅದಕ್ಕೆ ನಾನು ಹೇಳ್ತೀನಿ, ನೀವು ಗುರುಗಳು, ನೀವೇನು ಮಾಡ್ತೀರೋ ಅದು ನಾನು ಫಾಲೋ ಮಾಡ್ತೀನಿ ಅಂತ ಹೇಳ್ತಿರ್ತೀನಿ.
ಹಫ್ಜುಲ್ಲಾ ಅವರೇ, ಎಷ್ಟು ವರ್ಷದಿಂದ ಟ್ರೀಟ್ಮೆಂಟ್ ಮಾಡ್ತಾ ಇದ್ರಿ?
ಸುಮಾರು ಒಂದು ಮೂರು ವರ್ಷ ಹಿಂದೆ ಪ್ರಭಾ ಮೇಡಮ್ ಬಂದರು.
ಹ್ಮ್
ನಾನು ಸಾಮಾನ್ಯವಾಗಿ ಟ್ರೀಟ್ಮೆಂಟ್ ಮಾಡೋದು ಎರಡರಿಂದ ಹತ್ತು ಹನ್ನೆರಡು ವರ್ಷದ ಮಕ್ಕಳೇ ಬಂದಿದ್ದಾರೆ ನನ್ನ ಅನುಭವದಲ್ಲಿ.
ಹ್ಮ್
ಅದೇ ಥರ ಒಂದು ಚಿಕ್ಕ ಮಗು ಬರ್ತಾನೆ ಅಂದ್ರೆ ಈ ಚಿಗುರು ಮೀಸೆ ಬಿಟ್ಕೊಂಡು ಡೇಟಿಂಗ್ ಮಾಡೋ ವಯಸ್ಸಲ್ಲಿ ಟ್ರೀಟ್ಮೆಂಟ್, ಈಗ ಡೇಟಿಂಗ್ ಮಾಡೋ ವಯಸ್ಸಲ್ಲಿ ಟ್ರೀಟ್ಮೆಂಟ್.
ಹಾ ಡೇಟ್ ಡೇಟಿಂಗ್. ಹಾ ಹಾ
ಸೊ ನನಗೊಂದು ಚಾಲೆಂಜ್, ಒಂದು ಸಾಧನೆ ಮಾಡಿ ತೋರಿಸ್ಲೇಬೇಕು ಇದರಲ್ಲಿ, ಅವನು ನಮ್ಮಂಗೆ ಆಗ್ಲೇಬೇಕು ಅಂತ ಒಂದು ಹಠ ಹಿಡಿದೆ.
ಹಾ ಹ್ಮ್
ಆ ಅದಕ್ಕೆಲ್ಲ ಫಸ್ಟ್ ಪ್ರೋತ್ಸಾಹ ಆತನಿಂದಾನೆ.
ಹ್ಮ್
ಸ್ವಲ್ಪ ಭಯ ಪಡೋದು ಅವನ ಜಯಮಾನದಲ್ಲೇ ಇಲ್ಲ.
ವೆರಿ ಗುಡ್. ಅವ್ರಲ್ಲ ಅವ್ರ ಅವ್ರ ಹೆಸರೆಲ್ಲ ವಿನ್ ಇದೆಯಂತಲ್ಲ ಅಶ್ವಿನ್ ಅವರು, ಸೊ ಗೆಲ್ತಾರೆ ಯಾವಾಗಲೂ ಅಂತ.
ಸ್ಪೋರ್ಟ್ಸ್ ಅಶ್ವಿನ್
ಸೊ ಈಗ ನಿಮ್ ಪ್ರಕಾರ ಅಶ್ವಿನ್ ಅವ್ರ ಇಂಪ್ರೂವ್ಮೆಂಟ್ ಹೇಗಿದೆ?
ಬಹಳಷ್ಟು ಆಗಿದೆ ಇಂಪ್ರೂವ್ಮೆಂಟ್.
ಹ್ಮ್ ಹ್ಮ್
ಫಸ್ಟ್ ಕೈ ಹೀಗಿತ್ತು, ಈಗ ಸಾಮಾನ್ಯ ಬಹಳಷ್ಟು ಇಳಿದಿದೆ ಕೈ.
ಓಕೆ.
ಆಮೇಲೆ ಎದೆಗೂಡಿದೆಯಲ್ಲ, ಇದು ವಿಶಾಲವಾಗಿದೆ.
ಹ್ಮ್ ಹ್ಮ್ ಹ್ಮ್
ಮಾತು ಸ್ಪಷ್ಟತೆ ಇರಲಿಲ್ಲ, ಈಗ ಮಾತು ಸ್ಪಷ್ಟವಾಗಿ ಮಾತಾಡ್ತಾನೆ. ಈಗ ಸ್ವಲ್ಪ ಹೆಗಲ್ಗೆ ಸಪೋರ್ಟ್ ಮಾಡಿದ್ರೆ ಅವರೇ ನಡೀತಾರೆ.
ಓಕೆ,
ನಾನು ಭವಿಷ್ಯದಲ್ಲಿ ಅವರು ಈಗ ಹೇಳ್ದಲ್ಲ, ಅವನು ಮರ ಸುತ್ತೋದು, ಡ್ಯೂಯೆಟ್ ಹಾಡೋದೆಲ್ಲ ಮಾಡೋದನ್ನ ನೋಡ್ಬೇಕು ಅಂತ.
ಮರ ಸುತ್ತೋದು.
ಅದು ಖಂಡಿತ ಆಗುತ್ತೆ, ಅದು ಬಹಳ ಬೇಗದಲ್ಲಿ ಆಗುತ್ತೆ.
Very good, very good, very good. God bless.
ನಾ ಯಾವ ಹಾಡು ಹೇಳ್ತೀನಿ ಗೊತ್ತಾ ಅವಾಗ?
ಯಾವ ಹಾಡು ಹೇಳ್ತೀರಾ ಅಶ್ವಿನ್ ಅವಾಗ ಡ್ಯೂಯೆಟ್?
ನಿಮ್ದೇ.
ನಂದ? ನಂದು ಯಾವುದು
ತುಂತುರು.
ನಿಮ್ಗೆ ಇಷ್ಟನಾ ಹಾಡು?
ಫೇವ್ರೆಟ್.
ಓಕೆ, ನೀವು ಯಾವ ಜೊತೆ ಮರ ಸುತ್ತೀರ? ನಾವೆಲ್ಲ ಜೊತೆ ಸುತ್ತಿದ್ದೀವಿ.
ಅವ್ರು ಬರ್ತಾರೆ, ತುಂಬಾ ಒಬ್ರ ಇಬ್ರ ತುಂಬಾ ಚೆನ್ನಾಗಿದೆ.
ಒಬ್ರ ಇಬ್ರ ತುಂಬಾ ಜನ ಇದಾರಂತೆ. Wow Ashwin, I am happy man.